ಥರ ಹೊರಗಿಂದ ವಾತಾವರಣ ಈ ಥರ ಐತಿ ನೋಡ್ರಿ. ಅಮ್ಮ ವಿಡಿಯೋ ಸ್ಟಾರ್ಟ್ ಮಾಡ್ತೆ ಇತ್ತ ಇತ್ತವ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದಿರಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತೆ ಅಂತ ನೋಡೋಣ.
ಹೊಂಟಾರ ನೋಡ್ರಿ ಸಾಲಿಗೆ. ಬಾಚೂರು ಹರ್ಸ್ಕೆ ಬಾತ್ರೂಮ್ನಲ್ಲಿ ಹೋಗ್ತಾ ಇರೋದೇ ಮಗು ನೀನು. ನಾನು ಹೋಗೋದ್ ಬಿಟ್ಟು ಏನ್ ಮಾಡಕತ್ತಿ ಪುಟ್ಟ ನೀನು?
ಹೋಗ ಹೋಗ.
ಜಲ್ದಿ ಹೋಗ.
ಅವಾಗ ಬ್ಯಾಗ್ ಇಲ್ಲಂತ್ರಿ, ಬ್ಯಾಗ್ ಅರ್ಧ ಚಂತ್ರಿ, ಇವತ್ತು ಹೋಗಲ್ಲ ಅನ್ನಕತ್ತೇನ್ರಿ ಅವ. ಸಿದ್ಧ ಸಿದ್ಧ ಕೈ ಬಿಡು, ಬಿಡಿ ಬರ್ತದ.
ಅದು ಮಾಡ್ಕ ಮ್ಯಾಮ್, ನನ್ನ ಟಾಪ್ ತೊಯ್ದ್ಬಿಟ್ಟೈತೆ ನೋಡು, ನೋಡುದ.
ಹ್ಞೂ ಇಂದ
ಅಲ್ಲ, ಇಂತ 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 ಇಂದ.
ಪೈಖಾನೆ ಹಾಕೊಂಡ್ರಿ ಅವ.
ಇದು
ಅವ ಹೆಂಗ್ ಗೊತ್ತನ್ ಸುಮ್ ಜಳಕಕ್ಕೆ ಹೋಗಂತಂದ್ರ, ಸಾಲಿಗೆ ಹೋಗಂತಂದ್ರ ಪೈಖಾನೆಗೆ ಹೋಗ್ಬಿಡ್ತಾನ.
ಹಾ.
ಹೋಗಿ ಅಲ್ಲಿ ಕುಂತ ಬಿಡ್ತಾನ ಒಂದ್ ಅರ್ಧ ತಾಸು, ಅರ್ಧ ತಾಸು.
ಅಂಜಿಕೆ ಬಂದ.
ಹೊಂಟ್ರ ನೋಡ್ರಿ.
ಇಲ್ಲ ಹೋಗ್ತಾವ.
ಮೆಲ್ಕ ಬಾಯ್ ಫ್ರೆಂಡ್ಸ್ ಅನ್ರಿ.
ಬಾಯ್ ಎಲ್ಲರಿಗೂ, ಬಾಯ್ ಬಾಯ್ ಫ್ರೆಂಡ್.
ಹುಷಾರ್ ಬರ್ರಿ ಬರೋ ಹೊತ್ನ್ಯಾಗ. ಹೋದ್ರು ನೋಡ್ರಿ. ಹೊರಗೆ ಈ ಥರ ಐತ್ ನೋಡ್ರಿ ನಮ್ಮ ಮಂತ್ಯಾಗ.
ಸಾಯಂಕಾಲ ಎಂಟು ಗಂಟೆ ಆಗೈತೆ ನೋಡ್ರಿ. ನಮ್ಮ ಅಕ್ಕ ಎಲ್ಲ ರೊಟ್ಟಿ ಮಾಡಕ್ ಕುಂತಾಳ ನೋಡ್ರಿ.
ಯವ್ವ, ಎಂತ ಗಂಟು ಕಿರಾಯಿ ನಾದು ನೀನು ಅಲ್ಲೇ ಬಿತ್ತು.
ಬಿಚ್ಚಲೇನ? ಇದು ಉಪ್ಪು ಹಾಕಿಲ್ಲ.
ಹಾಕು.
ಹ್ಞೂ, ಆಕೆ ಇಲ್ಲೆಲ್ಲ ರೆಡಿ ಮಾಡ್ಕೊಂಡಾಳ್ರಿ ಈಗ ನಾದಾಕ.
ತೆಗಿಲೆ ಭಾಳ ಆಗತ್ತಾ?
ಸ್ವಲ್ಪ ತೆಗಿ. ಉಪ್ಪಕ್ಕಿಂದಾಳ ನೋಡ್ರಿ ಈಗ.
ಇಲ್ಲಿ ತೋರ್ಸಿ ಸುಪ್ರಿ, ಇಟ್ನಾದ ತೋರ್ಸಿ.
ಹಾಂ, ತಡಿ ತಡಿ. ಹಾಂ.
ನೋಡ್ರಿ, ನಮ್ಮ ಅಪ್ಪಾಜಿಯವರು ಖಾರ ಕುಡ್ಸಿ ಬಂದಿದ್ರ, ನಮ್ಮ ಮಮ್ಮಿಯಾರ ಡಬ್ಬಿಗೆ ಹಾಕಿಡಕತ್ತಾರ.
ಎಷ್ಟು ಮಸ್ತ್ ಆಗೈತೆ ನೋಡಿ, ಮಸ್ತ್ ಐತಿ.
ಘಮಾಸ್ತೈತ್ರಿ ಖಾರ.
ಹಾಂ, ಸೂಪರ್ ಆಗೈತ್ರಿ, ಮಸ್ತ್ ಆಗೈತೆ ನೋಡ್ರಿ.
ನಮ್ಮ ಮಮ್ಮಿಯರೆಲ್ಲ ಮೆಣಸಿನ್ಕಾಯಿ ಒಣಗಿಸಿ ತುಂಬಿಸಿ ಅದಕ್ಕೆ ಉಳ್ಳಾಗಡ್ಡಿ, ಇದೇನು ಉಳ್ಳಾಗಡ್ಡಿ ಅಲ್ಲ, ಬೆಳ್ಳುಳ್ಳಿ, ಕರಿಬೇವು.
ಎಷ್ಟು ಹ್ಞೂ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಎಲ್ಲ ಅಷ್ಟು ಹಾಕಿ ಕಳ್ಸಿದ್ನಿ ರೀ. ನೋಡ್ರಿ, ಕರಿಬೇವು ಎಲ್ಲ ಎಷ್ಟು ಚಂದ ಐತಿ. ಇದ್ರೊಳಗೆ ಇದ್ರ ಇದಕ್ಕೇನತಿಗೆ ಈ ಕಡೆ ಗುರೇಳ್ ಪುಡಿ, ಕಡ್ಲೆ ಪುಡಿ, ಶೇಂಗಾ ಪುಡಿ, ಕುಸ್ಬೆ ಪುಡಿ, ಮತ್ತು ಅದು ಬೆಳ್ಳುಳ್ಳಿ ಪುಡಿ, ಮತ್ತು ಇನ್ನೊಂದು ಕೊಬ್ಬರಿ ಮತ್ತು ಪುಟಾಣಿ ಅವನ್ನೆಲ್ಲ ಹುರಿದು, ಶೇಂಗಾ ಹುರಿದು ಅದು ಪುಡಿ ಮಾಡ್ತೀನಿ ರೀ.
ಬೆಳ್ಳುಳ್ಳಿ ಪುಡಿ,
ಸೂಪರಾಗತ್ತೆ ನೋಡ್ರಿ ಅದಂತೂ.
ಹ್ಞೂ
ಆ ಥರ ಚಟ್ನಿ ಪುಡಿ ಎಲ್ಲ ಮಾಡ್ಬೋದು ರೀ.
ಮತ್ತು ಸಾಂಬಾರಿಗೆ, ಪಲ್ಯಕ್ಕೆ.
ಸಾಂಬಾರಿಗಂತೂ ಹಾಕಿಬಿಟ್ರೆ ಏನು ಹೇಳ್ರಿ ನಾನು, ಆ ಥರ ಸೂಪರಾಗತ್ತೆ ರೀ. ಆ ಥರ ಪುಡಿ ನೋಡಿರಿ. ಇದನ್ನು ಕವರ್ ಸಮೇತನ ಇಷ್ಟ ಇಡ್ತೀನಿ ರೀ.
ಇದಕ್ಕೆ ಹಾಕಲ್ಲನ?
ಇದಕ್ಕೆ ಹಾಕಲ್ಲ ಇದು, ಯಾಕಂತಂದ್ರೆ ಅವು ಇದ್ದು ಬಿಡು, ಅವು ಸಣ್ಣವು ಅದಾವು ಅವು.
ಇಂಥವ್ರಿ ಯಾಡ ಆಗ್ಬಿಟ್ಟವು.
ಹ್ಞೂ ಇಲ್ಲ, ಎರಡು ಅದಾವು, ಇದ್ರೂ ಸಣ್ಣವು ಅದಾವು.
ಯಾಡಾಗ್ಯಾವ. ಹ್ಞೂ
ನಾವು ದೊಡ್ಡ ತರಲಿಲ್ಲ, ಸಣ್ಣ ತಂದ್ವಿ. ದೊಡ್ಡ ಜಾಸ್ತಿ ರೇಟ್ ಅಲ್ಲ, ದೊಡ್ಡವು ಜಾಸ್ತಿ ರೇಟ್ ಇದ್ದವು, ಅವು ಕಡಿಮೆ ರೇಟ್ ಇದ್ದವು ಅವು.
ಈ ಥರ ಬಕೀಟ್ ಆಗ್ಬೇಕು, ಬಕೀಟ್. ಹ್ಞೂ
ಹಂಗಾಗಿ ದೊಡ್ಡವು ಇದ್ದವು ಬಿಡ್ರಿ, ಇಷ್ಟಿಷ್ಟು ಇದ್ದವು, ಜಾಸ್ತಿ ರೇಟ್ ಇದ್ದವು. ಹಂಗಾಗಿ ತರಲಿಲ್ಲ ರೀ. ನಮಗೂ ಏನಾರ ಆರ್ಡ್ರ್ ಮಾಡಿ ತರ್ಸಕ್ಕೆ ಬಂದಿತ್ತಂದ್ರೆ ನಾವು ತರಿಸ್ತಿದ್ವಿ ರೀ. ಈ ಥರ ಡಬ್ಬಿ ಏನಾರು ತರಿಸ್ಬೋದಾಗಿತ್ತು, ಆದ್ರೆ ನಮ್ಗೆ ಗೊತ್ತಿರಲಿಲ್ಲ.
ಹ್ಞೂ ಡಬ್ಬಿಗಳು. ಅಂದ್ರೆ ನಾವೇನು ಆರ್ಡ್ರ್ ಮಾಡೋದಂದ್ರೆ ಬರೀ ಕಿಚನ್ ಐಟಮ್ಸ ರೀ ಮಾಡೋದು ನಮ್ಮ ಮಮ್ಮಿ ಅಡ್ಗೆ ಮನಿವ ಏನಿಲ್ಲ ರೀ.
ಹ್ಞೂ ನಾವು ಅದು ಆ ಜ್ಯುವೆಲ್ಲರ್ಸ್ ಪಲ್ಲರ್ಸ್ ಆ ಥರ ಏನು ಇಲ್ಲರಿ, ಅವು ನಮಗೆ ಬೇಕಾಗಿನ ಇಲ್ಲರಿ, ಯಾಕೆ ಸುಮ್ಮನೆ ತಗಂತಂದು.
ಹ್ಞೂ ಹ್ಞೂ
ಆದ್ರೆ ಈ ಕಿಚನ್ಗೆ ಬೇಕಾಗಿರೋ ಭಾಳ ಅದಾವೆ ರೀ. ನನಗೂ ಭಾಳ ತಗೋಬೇಕಂತ ಆಸೆ ಐತಿ. ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಕಲ್ತೀವಿ ಅಂತಂದ್ರೆ ನಾವು ಆರ್ಡ್ರ್ ಮಾಡ್ತೀವಿ. ಆದ್ರೆ ಈ ಸದ್ಯಕ್ಕೆ ಮಟ್ಟಿಗೆ ಈ ಥರ ಡಬ್ಬಿ ಚಂದಾಗಿ ಡಬ್ಬಿ ತೊಗೊಂಡು ಅವನ್ನೆಲ್ಲ ತೋರಿಸ್ಬೇಕನ್ನೋದು ಭಾಳ ಆಸೆ ರೀ ನನಗೆ. ಇರಲಿ ರೀ, ಏನೂ ಮಾಡೋಕ್ಕಾಗಲ್ಲ, ಆಗಿದ್ದು ಆಗೋಗೈತಿ. ಈಗ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ತೀನಿ. ಹಿಟ್ಟು ನಾದಕತ್ತಾಳ ಸೌಮ್ಯ, ಸ್ವಲ್ಪ ಸಜ್ಜಿ ಹಿಟ್ಟಿತ್ತು.
ಸಾಯಂಕಾಲ ಅಡುಗೆ ಸ್ಟಾರ್ಟ್ ಆಗೈತ್ರಿ.
ಸೌಮ್ಯ ಹಾಂ ಸೌಮ್ಯ ಹಾಗಂತಂದ್ರೆ ಮಧ್ಯಾಹ್ನದಾಗ ಬ್ಯಾಳೆ ಸಾಂಬಾರು ಅನ್ನ ಮಾಡಿದ್ದೆ, ಹಂಗಾಗಿ ಏನೂ ತೋರಿಸ್ಲಿಲ್ಲ. ಇದು ಎದಕ್ಕೇನ್ರಿ ಫ್ರೆಂಡ್ಸ, ಕೈ ಫುಲ್ ಬ್ಯಾನ್ ಆಗಾಕತ್ತೈತ್ರಿ ನನಗೆ. ಫೋನ್ ಹಿಡ್ಕನಕ ಆಗವಲ್ತು. ಒಟ್ಟು ಏನು ಕೆಲಸನ ಮಾಡಿಲ್ರಿ ಕೈಲಿ, ಅದಕ್ಕೆ ಅಕ್ಕಿನ ಹಚ್ಚಿನಿ ಹಿಟ್ಟು ನಾದಕ್ಕೆ. ಸ್ವಲ್ಪ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಅರ್ದು ಅರ್ದು ರೊಟ್ಟಿ ಮಾಡಿಬಿಡ್ತೀನಿ ರೀ.
ಅಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡ. ಹ್ಞೂ
ಮೊಸರು ಐತಿ, ಅಕ್ಕಿ ಅಂದು ಊಟ ಮಾಡ್ತಾರೆ.
ಹ್ಞೂ
ಹಂಗಾಗಿ ಇದನ್ನ ಇಷ್ಟ ಇಡ್ತು ನೋಡ್ರಿ, ಇಷ್ಟ ಎತ್ತಿಟ್ಬಿಡ್ಲೆ ಇದನ್ನು.
ಹ್ಞೂ ಹ್ಞೂ ಹಿಡ್ಕಲೇನ? ಇಷ್ಟು ಖಾರ ಐತೆ ನೋಡ್ರಿ. ನಮಗೆ ಖಾರ ಏನು ಏ ಹಾಂ ಅಷ್ಟು ಹಾಕೋಸ್ ಇತ್ತಾಗ ಜೋಲಾಗೈತಿ ಇತ್ತಾಗ. ಹ್ಞೂ ನಾಲ್ಕು ನಾಲ್ಕು.
ಖಾರ ಇರ್ತೈತಿ.
ಸಮ್ ಈಗ ನೋಡ್ರಿ ನಮ್ಮ ಅಕ್ಕ ಸಮ್ಯಕ್ಕ ಹಿಟ್ಟೆಲ್ಲ ನಾದಿದ್ ನೋಡ್ರಿ.
ಸೌಮ್ಯ ಅಕ್ಕ.
ನದಿದ್ಯಾ ಅಕ್ಕ?
ಹ್ಞೂ
ಅಕ್ಕ
ಹ್ಞೂ ಇಲ್ಲಿ ನಮ್ಮ ಮಮ್ಮಿಯಾರು ಏನೋ ಖಾರ ಖಾರ ಮಾಡಕ್ ಕುಂತಾರ, ಬರ್ರಿ ತೋರಿಸ್ತೀನಿ.
ನೋಡ್ರಿ, ಚಲೋ ಮಾಡಿ ಏನಿಲ್ಲ.
ಹಾಂ, ಚಾಲು ಮಾಡೀನಿ.
ಕೊಬ್ಬರಿ ಚಟ್ನಿ ನೋಡ್ರಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ಹುರಿದು ನಿನ್ನೆ ಅವು ಕಾಯಿ ಹೋಳಿದ್ವಲ್ರಿ ಮೂರು, ನಿನ್ನೆ ಇದನ್ನ ಮಾಡಿದ್ದೆ, ಕೊಬ್ಬರಿ ಹೋಳಿಗೆ ಮಾಡಿದ್ದೆ. ಇನ್ನೊಂದು ಆಗ ಹೋಳಿ ಇಟ್ಟಿದ್ನಿ. ಇವತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೀನಿ ನೋಡ್ರಿ, ಸೂಪರ್. ಬಿಸಿ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು, ಮನೆಗಳು.
ಇದ್ರಾಗ ಮಿಕ್ಸಿ ಹಾಕಿ.
ಅವು ಬದ್ನಿಕಾಯಿ ರೀ, ಇಲ್ಲಿ ತೋರ್ಸು.
ಬದ್ನಿಕಾಯಿ ಸುಟ್ಟಾರ್ರಿ.
ಎಣ್ಣೆಗ ಫ್ರೈ ಸುತ್ತೀನಿ ರೀ ಎಣ್ಣೆಗ.
ವಾವ್.
ಇನ್ನೊಂದು ಸ್ವಲ್ಪ ನಾದ್ಲೇನು?
ಸ್ವಲ್ಪ ಚೆನ್ನಾಗಿ ನಾದ ಚರ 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 ಮಾಡು.
ಚರ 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 ಚರ.
ಹ್ಞೂ ಈ ಥರ ಎಣ್ಣೆ ಫ್ರೈ ಮಾಡೀನಿ ರೀ ಬದ್ನಿಕಾಯಿನ.
ಅವು ಟಪ್ಪೆ ಸಲಿಬೇಕೇನು?
ನಡೀತೆ ಹಂಗೆ. ಇದು ಎಣ್ಣೆಗ ಇದಾಗಲಿ, ಅದಕ್ಕೆ ಸ್ವಲ್ಪ ಈ ಥರ ಪ್ರೆಸ್ ಮಾಡಿದೆ.
ಇಲ್ಲಿ ಹಸಿಮೆಣಸಿನ್ಕಾಯಿ ಚಟ್ನಿ.
ಪ್ರೆಸ್.
ಈಗ ಬದ್ನೆಕಾಯಿ ರೆಡಿ ಆಗ್ಯಾವ್ರಿ.
ಹ್ಞೂ
ಇದಕ್ಕೇನು ಮಾಡೋ ಇದು ಮಾಡೋಡ್ದೇನು ಮ್ಯಾಮ್? ಇಷ್ಟ ಅನ್ನ ಇದು ಬದ್ನೆಕಾಯಿ
ಯಾರು ಇಷ್ಟ. ಹ್ಞೂ ಅಯ್ಯೋ, ಇದಕ್ಕೆಲ್ಲ ಇನ್ನು ಏನು ಇದನ್ನು ಭಾಳ ಮಾಡ್ಬೋದಾ?
ಉಪ್ಪು ಖಾರ ಅದನ್ನೆಲ್ಲ ಹಾಕಿ ಇದು ಮಾಡ್ತಾರಲ್ಲ, ನಾವು ಬ್ಯಾಡ, ಈಗ ಇಷ್ಟೇ ಇರಲಿ.
ಹ್ಞೂ, ಬ್ಯಾಡ್ರಿ, ಅಷ್ಟ ಸಾಕು ನಮ್ಗೆ.
ನಾಲ್ಕು ಬದ್ನಿಕಾಯಿ ಇದ್ದವು ರೀ, ಐದಿದ್ದು. ಅದಕ್ಕೆ ಮತ್ತೆ ಸುಳ ಈಗ ವೇಸ್ಟ್ ಆಕ್ಕವ, ಮಾಡಿಬಿಟ್ರೆ ಉಂಡು ಬಿಡ್ತಾರೆ.
ನೀರು ಹಾಕ್ಲಿ ನೀನು ಸ್ವಲ್ಪ ಗಟ್ಟಿ, ಇಷ್ಟ ಇರಲಿ.
ಅಷ್ಟೇ ಇರಲಿ, ಅಷ್ಟೇ ಇರಲಿ.
ಅಷ್ಟೇ ಇರಲ್ಲ.
ನಾನು ಮಾಡ್ಕೊಂಡು ನನ್ನ ಅದಕ್ಕೆ ನಾನು ಮಾಡ್ಕೊಂಡು.
ಒಣ ಹಿಟ್ಟು ಅಷ್ಟೈತೆ ನೋಡ್ರಿ, ಸ್ವಲ್ಪ ಐತ್ರಿ ಹಿಟ್ಟು. ಹಂಗಾಗಿ ನಮ್ಮ ಅಮ್ಮ ರೊಟ್ಟಿ ಮಾಡ್ತಂತಂದ.
ಭಾಳ ಆಗಲ್ಲ, ಒಂದು ಹತ್ತು ಹದಿನೈದು ಆಗ್ಬೋದು ಅಷ್ಟೆ.
ಹ್ಞೂ ಈ ಕಡೆ ತೋರ್ಸು ಸ್ವಲ್ಪ. ಇದಕ್ಕೆ ಉಪ್ಪು ಉದುರ್ಸಿ ನೋಡ್ರಿ. ಹಳ್ಳಿ ಅಡಿಗೆ ರೀ ಫ್ರೆಂಡ್ಸ. ಹಳ್ಳಿ ಥರ ಹಳ್ಳ್ಯಾಗ ನಾವು ಯಾವ ಥರ ಜೀವನ ಮಾಡ್ತಿದ್ವಿ, ಹೆಂಗೆ ಊಟ ಮಾಡ್ತಿದ್ವಿ, ಅದನ್ನು ಅಷ್ಟೇ ತೋರ್ಸೋದು ನಿಮ್ಗೆ. ಮತ್ತೇನು ಇದ್ರಾಗ ಇದಿಲ್ಲ. ಹೆಂಗೆ ಉಣ್ತಾರಲ್ಲ, ರೊಟ್ಟಿ ಹೆಂಗೆ ತಿಂತಾರಲ್ಲ ಅಂತ ನೀವು ಅನ್ಕೋಬೋದು. ಇದು ಹಳ್ಳಿ ಅಡಿಗೆ ನೋಡ್ರಿ. ಏನೋ ಒಂದು ಇದ್ದಿದ್ದು ಅಡ್ಜಸ್ಟ್ ಮಾಡಿ ಮಾಡಿ ಅವತ್ತಿನ ದಿನ ನಡೆಸ್ಬಿಡೋದು ನೋಡ್ರಿ. ಈ ಥರ ನನ್ನ
ಹ್ಞೂ, ಈಗೇನು ಮಿಯಾ, ಊಟದ ಸಮಯ.
ಹ್ಞೂ ಇದು ಮಸಾಲ ರೊಟ್ಟಿ ನೋಡ್ರಿ ಫ್ರೆಂಡ್ಸ. ಇಷ್ಟು ರೊಟ್ಟಿ ಮಾಡೀನಿ. ಆತು ರೊಟ್ಟಿ ಮಾಡೋದು. ನಮ್ಮ ಯಜಮಾನ್ರು ಬಂದಾರ ರೇ. ಕಾಮ್. ಇದು ಮಸಾಲ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಅದನ್ನಷ್ಟು ಹಾಕಿ ಮಾಡೀನಿ. ರೀಲ್ಸ್ನ್ಯಾಗ ಬರ್ತ ನೋಡ್ರಿ ಅದು, ನಾಳೆ ಬಿಡ್ತನ. ಚಲೋ ಆಗಿತ್ತಿಲ್ಲ ಚುಪ್ಪ ಹಾಕಿ ಅದನ್ನ ಊಟ ಮಾಡಕತ್ತೇವೆ ನೋಡ್ರಿ. ಅದು ಮಸಾಲ ರೊಟ್ಟಿನೂ ಊಟ ಮಾಡಕತ್ತೇವೆ ನೋಡ್ರಿ. ಸೊ ಸುಪ್ರಿ ಏನಾಗಿತ್ತು? ಹ್ಞೂ
ಹ್ಞೂ, ಸೂಪರ್.
ಚಲೋ ಐತೆ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ಅದನ್ನ ತೋರ್ಸು ಅಷ್ಟು ಬದ್ನಿಕಾಯಿ ಅದನ್ನೆಲ್ಲ.
ನೋಡ್ರಿ, ಹಸಿಮೆಣಸಿನ್ಕಾಯಿ ಚಟ್ನಿ, ಹೋಳು ಮತ್ತು ಬದ್ನಿಕಾಯಿ, ಮಸಾಲ ರೊಟ್ಟಿ.
ಹ್ಞೂ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ
ಊಟ ಮಾಡಕ್ಕ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ನಮ್ಮ ಮನೆಗೆ.
ಇಲ್ಲಿ ಇನ್ನೊಂದು ಐತೆ ನೋಡ್ರಿ ಮಸಾಲ ರೊಟ್ಟಿ.
ಹ್ಞೂ ಅದು ಅಲ್ಲಿಗೆ ಬರ್ತೈತೆ ನಿಲ್ಬಿಡು ನಿಮ್ಮಪ್ಪ ಇದ್ರಾಗ ಹಚ್ಚಿ ಕೊಟ್ಬಿಡ್ರಿ. ಹ್ಞೂ ಈ ರೊಟ್ಟಿ ಅದು ಬರಲ್ಲ ತಗೋ ಉಜ್ಜೆ ಅದು ಅದನ್ನ ಇದನ್ನ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕಿನಲ್ಲ ಉಜ್ಜೆ ಕಡೆ
ಹ್ಞೂ ಹ್ಞೂ
ಸ್ವಲ್ಪ ಬರ್ಕಂತೀನಿ.
ಇದು ಬೇರೆ, ಇದು ಬೇರೆ.
ಮಮ್ಮಿ
ನಾವಲ್ವ ನಾವಲ್ಲ.
ಹ್ಞೂ ಅಂದಾಜಕ್ಕ ಮಮ್ಮಿ ಅಕ್ಕ
ಹ್ಞೂ
ಇಲ್ಲೈತಿ. ಹ್ಞೂ
ಅಲ್ಲಿ ತೋರ್ಸತ್ತ ಅಷ್ಟು ಓದವು ಬರೆಯವು ಎದ್ದು ಅಲ್ಲೋ ಅಲ್ಲ ಅಪ್ಪನ ತೋರ್ಸು. ಓದವು ಬರೆಯವು ಹೆಂಗೆ ಬರ್ಕೊಂತಾರ ನೋಡ್ರಿ ಫ್ರೆಂಡ್ಸ. ಇಲ್ಲಿ ರೊಟ್ಟಿ ಮಾಡಾಕತ್ತೀನಿ ರೀ ನಾನು, ಇಲ್ಲೇ ಕುಂತಾರ ನೋಡ್ರಿ ಅಷ್ಟ್ರು ಬಂದು.
ಅಡುಗೆ ಎಲ್ಲ ಇಲ್ಲೇ ಅದಾವ ರೀ.
ಹ್ಞೂ
ಈ ಪೇಪರ ಒಂದು ತರ್ಸೈತ್ರಿ ಈಗ.
ಪುಟ್ಟ ಅಲ್ಲಿ ಓದ್ಕೊಂಡ್ ಓದ್ ಬರ್ಕಂತ ಕುಂತಾನ ನೋಡ್ರಿ. ಪುಟ್ಟ ಉಣ್ಣಕ್ಕೆ ಹಚ್ಕೊಡ್ಲಾ ನಿಂಗ?
ಬರೋದು
ಅಯ್ಯ ಮತ್ತೆ ಉಣ್ತಾರ ಅಕ್ಕನಾರ ಉಂಡ್ಬಿಡು.
ಇಲ್ಲೇ ನಮ್ಮ ಅಪ್ಪಾಜಿ ಅದಾರ ರೀ.
ಹಾಯ್ ಫ್ರೆಂಡ್ಸ, ಊಟ ಮಾಡೋಣ ಬರ್ರಿ. ಊಟಕ್ಕೆ ರೆಡಿ ಮಾಡ್ರಿ ನೋಡ್ರಿ ಈಗ. ಏ ಊಟ ಮಾಡೋಣ ತಗ, ಕೈ ತಕೋ ಹೋಗು.
ರೊಟ್ಟಿ ಮಾಡೋದು ಆತ್ರಿ ಈಗ. ಊಟಕ್ಕೆ ಹಚ್ಕೊಂಬರಂದೆ ಅಪ್ಪಾಜಿ?
ಹ್ಞೂ, ಹಚ್ಕೊಂಬ ಹೋಗು ಬರ, ಕೈ ತಗೊಂಬೋಗು.
ಊಟ ಮಾಡಿ ಸಿಗ್ತೀವ್ರಿ ನಾನು.
ಊಟ ಮಾಡಿಂದ ನಿಮ್ಗೆ ಸಿಗ್ತೀವಿ ರೀ.
ಹ್ಞೂ, ಊಟ ಮಾಡೋಣ ಈಗ.
ಹ್ಞೂ.
ಕಲರ್ಸ್ ಯಾಕ?
ಹ್ಞೂ ತೆಗಿ.
ಅತ್ತ ಇಡಿ, ಇಲ್ಲ ಕಾಲು ಬರ್ತಾವೆ.
ಇಲ್ಲ
ಆಮೇಲೆ ಕೊಡಂತ
ರೀ, ಕಾಲಿಗೆ ಏನದ?
ಎಲ್ಲ ಕೈ ಬಿಡು, ಬೇಡ ತೆಗಿಯೋದು.
ಈಗ ನೋಡ್ರಿ ಎಲ್ಲರದು ಊಟ ಆತು. ಆಶ್ಯಾರ
ಆಮೇಲೆ ಕೊಡ್ತೀಯಾ?
ಇದ್ರ ಮ್ಯಾಗ ಮಂಚದ ಮ್ಯಾಗ ಆಶ್ಯಾರ. ಈಗಿನ ಇವರು ಹೋಮ್ವರ್ಕ್ ಯಾವ ಯಾವಾಗ ಬಗೆಹರಿತಾವೋ ಗೊತ್ತಿಲ್ಲ.
ಅಲ್ಲಿ ಟೀಚರ್ ಎಷ್ಟು ಪಾಪ ಇವು?
ಯಾಕಂದ್ರೆ ಊಟಕ್ಕೆ ನೂರು ರೂಪಾಯಿ ಆಗ್ತದೆ.
ಅಲ್ಲಿ ನೀರು ಬಂದಿದ್ದಾಗದವ್ರಿ ಹೊರಗೆ ಮಳೆ ಚಲೋ ಐತಿ. ಈ ಟೈಮ್ ಎಷ್ಟಾಗೈತಿ? ಹತ್ತು ಗಂಟೆಗೆ ಐತೆ ಅನ್ಸು.
ಹ್ಞೂ.
ಇದೈತಿ.
ಪೆನ್ ಐತೆ.
ಹೇಳಾರ ಕೇಳಾರ ತೊಗೊಂಡ್ಬಿಡೋದು ನಂಗ ಹೊಸ ಹೊಸ ಪೆನ್.
ಅವ್ರಾಗ ಜಗಳ ಆಡಾರ ಆಡಾರ್ರಿ ಅವ್ರು.
ಬರ್ಯಾಕ ತಗೊಳಕ್ ನಿಮ್ ಬರೋದು ಆಮೇಲೆ ಅಲ್ಲೇ ಇಡ್ತೀನಿ.
ನೋಡ್ರಿ, ಟೈಮು ಒಂಬತ್ತು ಹದಿನಾರು ಆಗೈತಿ, ಹತ್ತು ಹದಿನಾರು ಆಗೈತಿ
ನಿಂದಲ್ಲ, ನಂದೆಲ್ಲ ಅದು ಹೊಸ ತಂದಿದ್ದು ಜಡ್ಕ ಅಲ್ಲೇ ಇಟ್ಟಿದ್ದೆ ನಾನು. ನಾನೇನು ತೊಗೊಂಡು ಹಾಳು ಮಾಡಲ್ಲ ಅದನ್ನ.
ಯಾವ ಹಾಳು ಮಾಡಕ್ ತಗೊಂಡಿಲ್ಲ, ಬರ್ಯಾಕ ತಗೊಂಡಿಲ್ಲ.
ರೀ. ಕಾಲಿಗೆ ಏನು ಹಚ್ಕೊಂಡಿರಿ?
ಮೊಣ್ಕಾಲು ಬ್ಯಾನೆ ಆಗಿದ್ದು ತೋರ್ಸ್ಕೊಂಬಂದೀನಿ.
ಹ್ಞೂ.
ಮಲಮ್ ಕೊಟ್ಟಾರ, ಹಚ್ಕೊಂಡೀನಿ.
ಮಲ್ಲ ಮಚ್ಚೈತಿ ನೋಡ್ರಿ. ಅವ್ರು ನಿಂತ್ಕೊಂಡು ಏಕ ಕಟ್ಟಿಗೆ ಮಿಷನ್ನ ಕೆಲಸ ಮಾಡ್ತಾರಲ್ರಿ, ಕೊಯ್ತಾರಲ್ಲ, ಅದಕ್ಕೆ ಬ್ಯಾನೆ ಆಗ್ಬಿಡ್ತಾವ್ರಿ. ನೀನು ಎಷ್ಟು ಅವ ಅದಾವ ಏನೋ ಹೋಮ್ವರ್ಕ್? ಹಾಂ,
ಭಾಳ.
ನಿಂದಪ್ಪ ಬರ್ದೆ ನೀನು?
ನಿಂಗೆ ಕಂಪಾಸ್ ತಗೊಂಡು ಕಲರ್ಸ್ ಅವಕ್ಕ.
ಬಾಯ್ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್ ಎಲ್ಲರಿಗೂ, ಗುಡ್ ನೈಟ್, ಸ್ವೀಟ್ ರೀ.
ನೀ ಹೇಳ್ರಿ.
ಏನಿಲ್ಲ ಕೇಳಂತ.
Sweet dreams.
ನೀ ಹೇಳ್ಪುಟ್ಟ.
Sweet dreams, sweet dreams. ಒಮ್ಮೆ ಬುಧವಾರ ಗಣಪನ ಹಬ್ಬ, ಸೋಮವಾರ ನಾಳೆ ಮುಗಿಸ್ಬಿಟ್ಟು ನಾಡ್ದ.
ಹ್ಞೂ, ನಾಳೆ ಅಂದಿಸ್ಬಿಟ್ಟು ನಾಡ್ದು ಗಣಪನ ಹಬ್ಬದಿಲ್ಲ ರೀ.
ಹ್ಞೂ.
ಸಿದ್ದಪ್ಪ ಸುಗ್ಗಿನ ಸುಗ್ಗಿರಿ.
ಎಲ್ಲರಿಗೆ ಸುಗ್ಗಿ, ಸಿದ್ದಪ್ಪಗೆ ಅಷ್ಟೇ ಅಲ್ಲ, ನಿನಗೆ, ತಂಗಿಗೆ, ನಿಮ್ಮಪ್ಪಗ ಅದಿಲ್ಲ, ನಿಮಗೂ ಸುಗ್ಗಿ ಅದಿಲ್ಲ ರೀ.
ಹ್ಞೂ.
ಗಣಪನ ತಕ ಹೊಕ್ಕಿಲ್ಲ ನೀನು? ಒಲ್ಲೆನ ಹೋಗಲ್ಲ?
ಯಾವಾಗ ಹೋಗ್ಬೇಕು?
ಹಾಂ ರೀ, ಸುಮ್ಮನೆ ಸಿದ್ಧ. ಹಾಂ ರೀ.
ಹೋಗಿ ಬರೋಕೆ ಬರ್ತೈತಿ, ಗಣಪನ ತಕ ಹೋಗಲ್ಲ.
ಕೆಲಸ ರಜೆ ಐತೇನ? ಐತೆ ಅವತ್ತು?
ಕೆಲಸ ರಜೆ ಇಲ್ಲ, ಕೆಲಸ ಐತಿ.
ಐತೆ.
ಹ್ಞೂ.
ಅಲ್ಲ, ಅವರು ಬಂದಾವ ನೀರು, ನಮ್ಮವು ಬರ್ತಾವ, ಏನು ಮಾಡ್ತಾವಲ್ಲ ರೀ. ಮೋಟ್ರ್ ಒದ್ರಾಕತ್ತೇವು ಡಂಬ.
ನಾಳೆ ಬರ್ಬೋದು ನೋಡಮ್ಮ.
ಹ್ಞೂ.
ಎಲ್ಲರೂ ಬಂದು.
ಸಿಂಟೆಕ್ಸ್ ಖಾಲಿ ಆಗೈತ್ರಿ ಫುಲ್. ಬಾರ್ಸೋಕೆ ಅದನ್ನು ಅದು ಇನ್ನೊಂದು ಕೊಡ, ಎರಡು ಕೊಡ ಹಾಕು. ನಾಳೆ ಮುಂಜಾನೆ ಅಷ್ಟು ತೊಳೆ ತೊಳಿಬೇಕ್ರಿ ಎಲ್ಲ. ಇವರು ಬಂದಿದ್ದಾಗ ಅದಾವ್ರಿ ಈಚೆ ಕಡೆ. ನಮ್ಮನ್ನು ಏನೇನು ಮಾಡ್ತವೆ ಅನ್ರಿ, ನೋಡ್ಬೇಕ್ರಿ. ತುಂಬಿಟ್ಟೆ ನೋಡಿ, ಹಾಕು.